ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಕೋಲಶಾಂತೇಶ್ವರ ಮಠದ ರಥೋತ್ಸವ ಕಾರ್ಯಕ್ರಮ, ಅಕ್ಕಮಹಾದೇವಿ ಜಯಂತಿ ಮತ್ತು ಮಹಿಳಾ ದಿನಾಚರಣೆ ಅಂಗವಾಗಿ ಗರ್ಭಿಣಿ ಮಾತೆಯರಿಗೆ ಸೀಮಂತ ಕಾರ್ಯಕ್ರಮ ಹಾಗೂ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪೂಜ್ಯ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಅಯ್ಯನಹಳ್ಳಿ ಇವರು ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿದ್ದು, ಮನೆಯ ಒಡತಿಯಾದ ಮಾತೆಯು ಆಚಾರ ವಿಚಾರ ಸಂಸ್ಕಾರವಂತಾಗಿದ್ದರೆ ಕುಟುಂಬ ಸಮೃದ್ಧಿಯಾಗಿರುತ್ತದೆ ಎಂಬ ಹಿತವಚನದ ಜೊತೆಗೆ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಇಂತಹ ಅರ್ಥಪೂರ್ಣ ಸಮಾಜಮುಖಿ ಕಾರ್ಯಕ್ರಮಗಳಿಂದಲೇ ಇಲ್ಲಿನ ಜನಮಾನಸದಲ್ಲಿ ಮನೆ ಮಾಡಿದ್ದಾರೆ ಎಂದರು.
ಸತ್ ಪ್ರಜೆಗಳನ್ನ ಕೊಡ್ತಕ್ಕಂಥ ಶಕ್ತಿ ತಾಯಂದಿರಿಗಿದೆ. ಯಾಕಪ್ಪ ಅಂತಂದ್ರೆ ತಂದೆ ಎಷ್ಟೇ ಕಷ್ಟ ಬಿದ್ದು ದುಡಿದು ತಂದಾಕದು ಕರ್ತವ್ಯ ತಂದೆದು, ಆದ್ರೆ ಅದನ್ನ ಸರಿದಾರಿಯಲ್ಲಿ ತೂಗಿಸ್ತಕ್ಕಂಥ ಶಕ್ತಿ ಯಾರಿಗಾರು ಇದ್ರೆ ಅದು ತಾಯಂದಿರಿಗೆ ಮಾತ್ರ ಅಂತಕ್ಕಂಥ ಮಾತನ್ನ ಯಾರು ಕೂಡ ಮರಿಬಾರ್ದು. ಅದರಿಂದ ಯಾಕೆ ಅಂತಂದ್ರೆ ಏನಪ್ಪ ಸ್ವಾಮೀಜಿಗಳು ಬರೀ ನಮ್ಮ ಮೇಲೆ ಭಾರ ಹೊರಿಸ್ತಾರಲ್ಲ, ಹಂಗ ನಮ್ಮನೆ ಯಜಮಾನಗಳದ್ದು ಏನೋ ಕೆಲಸವೇ ಇಲ್ವಾ ಅಂತ ತಿಳ್ಕೋಬೇಡಿ. ಯಾಕೆ ಅಂತಂದ್ರೆ ಅವ್ರದ್ದು ಕೂಡ ಕರ್ತವ್ಯ ಇದೆ. ಅದಕ್ಕೋಸ್ಕರ ಆ ಒಂದು ಶಾಸ್ತ್ರ ಹೇಳುತ್ತೆ, ಸತಿಪತಿಯರೊಂದಾದ ಭಕ್ತಿ ಹಿತದಿಂದ ಇರುವುದು ನೋಡ ಅಂತ. ಅದರಿಂದ ಇಲ್ಲಿ ಸತಿಯ ಪಾತ್ರ ಎಷ್ಟಿರ್ತದೋ ಪತಿಯ ಪಾತ್ರವೂ ಕೂಡ ಅಷ್ಟೇ ಇರುತ್ತೆ. ಅದಕ್ಕೋಸ್ಕರಲೇ ಅದರ ಒಂದು ನಿಮಿತ್ತವಾಗಿ ಕೂಡ ನಮ್ಮ ಮನೆಯಲ್ಲಿ ನಾವೆಲ್ಲರೂ ಕೂಡ ದೀಪಗಳನ್ನ ಹತ್ತೀವಿ. ದೀಪ ಹತ್ತಿರಿಲ್ಲ ನೀವು? ಎಷ್ಟು ದೀಪ ಹತ್ತಿರಿ? ಒಂದ್ ಹತ್ತಿರ, ಎರಡು ಹತ್ತಿರ? ಎಣ್ಣೆ ರೇಟ್ ಬಹಳ ಐತಪ್ಪ, ಒಂದೇ ಹಚ್ಬೋದಾಗಿತ್ತು. ಆದ್ರೆ ಎಷ್ಟು ಹತ್ತೀವಿ ನಾವು? ಎರಡು ಹತ್ತೀವಿ. ಅದಕ್ಕೆ ಬತ್ತಿ ಒಂದ್ ಹಾಕ್ತಿವ, ಎರಡು ಹಾಕ್ತಿವ? ಎರಡು ಬತ್ತಿ ಹಾಕ್ತಿವಿ ನೋಡಿ, ಅದರಲ್ಲೂ ಧಾರಾಳ. ಯಾಕೆ ಅಂತಂದ್ರೆ ಆ ಮನೆಯಲ್ಲಿ ಹಚ್ಚತಕ್ಕಂಥ ದೀಪ ಆ ಮನೆಯ ಕುಟುಂಬದ ದಂಪತಿಗಳನ್ನ ಸಂಕೇತವಾಗಿ ತೋರಿಸುತ್ತೆ. ಒಂದು ಸತಿಯ ಧರ್ಮ, ಇನ್ನೊಂದು ಪತಿಯ ಧರ್ಮ.
ಸರ್ವಜ್ಞ ಒಂದು ಮಾತನ್ನ ಕೇಳ್ತಾರೆ ನೋಡ್ರಿ, ಗುರುವಿಗೆ ಗುರುವಿಗೆ ದೈವಕ್ಕೆ ಹಿರಿದು ಅಂತರ ಉಂಟು, ಬಹಳಷ್ಟು ವ್ಯತ್ಯಾಸ ಇದೆ ದೈವಕ್ಕೂ ಮತ್ತು ಗುರುವಿಗೂ. ಯಾಕೆ ಅಂತ ಹೇಳಿದ್ರೆ ಗುರು ನಮಗೆ ದೈವವನ್ನ ತೋರಿಸ್ತಾರೆ, ದೈವ ಏನನ್ನು ತೋರಿಸೋದಿಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ಹೋಲಿಕೆ ಮಾಡ್ಕೊಳ್ಳೋದ್ರ ಮೂಲಕ ಸರ್ವಜ್ಞ ಹೇಳಿದ್ದಾರೆ. ಅಂದ್ರೆ ನೋಡ್ರಿ, ಇವತ್ತು ನಮಗೆ ದೈವದ ದಾರಿಯನ್ನ ತೋರಿಸ್ಕೊಡ್ತಕ್ಕಂಥವ್ರು ಗುರು. ಅಂತ ಒಂದು ಮಠ ಕೋಲಶಾಂತೇಶ್ವರ ಮಠ ಇವತ್ತು ಅರಸೀಕೆರೆಯಲ್ಲಿದೆ. ಎಲ್ಲರ ಬಾಳಿಗೆ ಬೆಳಕಾಗಿದೆ, ಜ್ಞಾನದ ದೀವಿಗೆಯಾಗಿದೆ ಅಂತ ಹೇಳಿದ್ರೆ ನೀವ್ ಎಷ್ಟು ಅದೃಷ್ಟವಂತರು ಅಂತ ಹೇಳಿ ನಾವಿಲ್ಲಿ ಕೇಳ್ಬೇಕಾಗುತ್ತೆ.
ಇನ್ನು ಕಾರ್ಯಕ್ರಮದಲ್ಲಿ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಮುಖ್ಯ ಅತಿಥಿಗಳಾಗಿ ನಿವೃತ್ತ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಕೊಟ್ರಯ್ಯ ಸ್ವಾಮಿ, ಉಚ್ಚಂಗಿದುರ್ಗ ಶಿವಕುಮಾರಸ್ವಾಮಿ, ಮುಖ್ಯ ಶಿಕ್ಷಕರಾದ ಎಸ್ಎಂ ಗುರುಪ್ರಸಾದ್, ನಿವೃತ್ತ ಪ್ರಾಂಶುಪಾಲರಾದ ಈಶ್ವರಪ್ಪ ಸೇರಿದಂತೆ ಹಲವು ಮುಖಂಡರು, ಗರ್ಭಿಣಿ ಮಾತೆಯರು, ಮುತ್ತೈದೆಯರು ಹಾಗೂ ಆಶಾ ಕಾರ್ಯಕರ್ತೆಯರು, ಮಠದ ಭಕ್ತಾದಿಗಳು ಉಪಸ್ಥಿತರಿದ್ದರು.